Welcome to Bangalore, ma'am.
Thank you. Pleasure to meet you. Bye bye.
Have a good day.
Ma'am, your stay is arranged in Chelsea Pavilion.
Uh, No, just hold on. I need to complete some of my personal work and I'll then go. Uh, Driver, Magadi Road police quarters ಹೋಗು.
Madam ಮೇಡಮ್, ಹಿಂದಿ ಫಿಲಮಲ್ಲಿ ಆಕ್ಟ್ ಮಾಡೋ ನೀವು?
ಯಾಕೆ ಶಾಕ್ ಆಗ್ತಿದ್ಯಾ? ಕನ್ನಡ ಮಾತಾಡಬಾರ್ದು ಅಂತ ರೂಲ್ಸ್ ಇದೆಯಾ? Come on, let's move.
ಯಾಕೆ ಅಳ್ತಾ ಇದೀಯಾ?
ದಿನಾಗ್ಲೂ ನಮ್ ಡ್ಯಾಡಿ ನಂಗೆ ಟೂ ರುಪೀಸ್ ಕೊಡ್ತಾ ಇದ್ರು, ಅದಕ್ಕೆ ನಾನು ಫೋರ್ ಇಡ್ಲೀಸ್ ತಗೊಂಡ್ ತಿಂತಾ ಇದ್ದೆ. ಇವತ್ತೇನು ಕೊಡ್ಲಿಲ್ಲ. I am feeling so hungry.
ಅಯ್ಯೋ, ಅದಕ್ಕೆ ಯಾಕೆ ಅಳ್ತೀಯಾ? ನಂದ್ರಲ್ಲೇ ಬೈಟು ಮಾಡ್ಕೊಳ್ಳೋಣ ಬಾ, ತಗೋ ತಿನ್ನು. ಯಾಕೆ?
ನಂಗ್ ಮಮ್ಮಿ ಬೇಕು, ನಂಗ್ ಮಮ್ಮಿ ಬೇಕೇ ಬೇಕು.
ನಿಮ್ಮಮ್ಮ ಸತ್ತೋಗಿದ್ದಾರೆ. ಸತ್ತೋದವರು ಆಕಾಶದಲ್ಲಿ ನಕ್ಷತ್ರ ಆಗೋಗ್ಬಿಡ್ತಾರೆ, ಏನ್ ಮಾಡಿದ್ರು ವಾಪಸ್ ಬರಲ್ಲ. ಹೌದು, ನಿಮ್ಮಮ್ಮ ಹೆಂಗ್ ಸತ್ರು?
ಚಳಿ ಜಾಸ್ತಿ ಆಗಿತ್ತು, ಅದಕ್ಕೆ ಅವಳು ತಡ್ಕೊಳಕ್ಕಾಗದೆ ಸೀಮೆಣ್ಣೆ ಸುರ್ಕೊಂಡು ಸುಟ್ಕೊಂಡು ಸತ್ತೋದ್ಲು. ಹ್ಮ್.
ನಿಮ್ಮಪ್ಪ ತುಂಬಾ ಕೆಟ್ಟೋರು.
ಹೌದು, ಅವ್ರು ನನ್ನ ಚೆನ್ನಾಗೂ ನೋಡ್ಕೊಳ್ಳಲ್ಲ, ಮುದ್ದು ಮಾಡಲ್ಲ.
ಬೇಜಾರ್ ಮಾಡ್ಕೊಂಬೇಡ, ನಾನ್ ನಿನ್ನನ್ ಚೆನ್ನಾಗ್ ನೋಡ್ಕೊಂತೀನಿ, ನಾನ್ ನಿನ್ನನ್ ಮುದ್ ಮಾಡ್ತೀನಿ.
ಅನಿ ಅನಿ ಅನಿ, ನನ್ school day photo, how is it?
ಏನೇ ಇವಾಗ ಹೆಂಗಿದೆ? ಚೆನ್ನಾಗಿದೆ ಅಲ್ಲ?
I hi Ani, how is my dress?
Wow, super. ಇದನ್ನು ಮುಡ್ಕೋ, ಇನ್ನೂ ಚೆನ್ನಾಗ್ ಕಾಣಿಸ್ತೀಯ.
ಅನಿ, ಹೂವ ತಂದೇನು ದೇವರಿಗೆ?
ಅಯ್ಯೋ ತಂದೆ,
Ani,